ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಸಾವಿರಾರು ವರ್ಷಗಳಿಂದ ನಮ್ಮ ದೇಶದಲ್ಲಿ ಪ್ರಚಲಿತದಲ್ಲಿರುವ ತರಕಾರಿ ಬದನೆ. ವರ್ಷದುದ್ದಕ್ಕೂ ಮಾರುಕಟ್ಟೆಯಲ್ಲಿ ಲಭ್ಯವಾಗುವ ಬದನೆಗೆ ಬಡವರ ತರಕಾರಿ ಎಂದೇ ಹೆಸರು. ಹಲವಾರು ಔಷಧೀಯ ಗುಣಗಳನ್ನು ಹೊಂದಿರುವ ಬದನೆಯ ಸುಧಾರಿತ ಕೃಷಿಯ ಕುರಿತು ವಿವರ ಇಲ್ಲಿದೆ.
ಬದನೆ ಇದು ಬಹಳ ಮುಖ್ಯವಾದ ಮತ್ತು ಜನಪ್ರಿಯವಾದ ತರಕಾರಿ. ಈ ತರಕಾರಿಯು ಈ ಬಡವರ ತರಕಾರಿ ಎಂದು ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇದರಲ್ಲಿ ಹೆಚ್ಚಿನ ಎ, ಬಿ ಮತ್ತು ಸಿ ಅನ್ನಾಂಗಗಳನ್ನು ಹೊಂದಿರುತ್ತದೆ. ತರಕಾರಿಯನ್ನು ಆಗಿ ಅಡುಗೆ ತಯಾರಿಕೆಯಲ್ಲಿ ಇದರ ಉಪಯೋಗ ಉಂಟು. ಅದೇ ರೀತಿ ಬದನೆಯಲ್ಲಿ ಸಾಕಷ್ಟು ಔಷಧಿ ಗುಣಗಳನ್ನು ಹೊಂದಿರುತ್ತದೆ. ಉದಾಹರಣೆಗೆ ಬಿಳಿ ಬದನೆಯನ್ನು ಆಯುರ್ವೇದದ ತಯಾರಿಕೆಯಲ್ಲಿ ಉಪಯೋಗಿಸುತ್ತಾರೆ. ಸಾಮಾನ್ಯವಾಗಿ ಸಕ್ಕರೆ ಕಾಯಿಲೆಯಿಂದ ಬಳಲುತ್ತಿರುವವರಿಗೆ ಈ ಬಿಳಿ ಬದನೆಕಾಯಿ ಬಹಳ ಪ್ರಯೋಜನಕಾರಿ. ಅದೇ ರೀತಿ ಮಲಬದ್ಧತೆಯನ್ನು ಹೋಗಲಾಡಿಸ್ತಕ್ಕಂಥ ಗುಣವನ್ನು ಹೊಂದಿರ್ತದೆ. ಎಲ್ಲ ವಿಧವಾದ ಮಣ್ಣುಗಳಲ್ಲಿ ಬದನೆ ಬೆಳೆಯನ್ನು ಬೆಳೆಯಬಹುದಾಗಿದೆ. ಆದರೆ ಗೋಡು ಮಣ್ಣಿನಲ್ಲಿ ಬಹಳ ಹುಲಸಾಗಿ ಈ ಬೆಳೆ ಬೆಳೆಯಲಾಗುತ್ತದೆ. ಈ ಬೆಳೆಗೆ ಮಣ್ಣಿನ ರಸಸಾರ 5ರಿಂದ 6 ಇದ್ದರೆ ಉತ್ತಮ ಬೆಳೆ ಬೆಳೆಯೋದಕ್ಕೆ ಸಾಧ್ಯವಾಗುತ್ತದೆ. ಎಲ್ಲ ಹವಾಗುಣಗಳನ್ನು ಈ ಬೆಳೆಯನ್ನು ಬೆಳೆಯಬಹುದಾದರೂ ಕೂಡ ಹೆಚ್ಚಿನ ಉಷ್ಣಾಂಶ ಇರುವ ಪ್ರದೇಶದಲ್ಲಿ ಈ ಬೆಳೆಯನ್ನು ಬೆಳೆಯಬಹುದಾಗಿದೆ. 21ರಿಂದ 27 ಡಿಗ್ರಿ ಉಷ್ಣಾಂಶ ಇರುವ ಪ್ರದೇಶದಲ್ಲಿ ಚೆನ್ನಾಗಿ ಬೆಳೆಯಬಹುದಾಗಿದೆ. ಮತ್ತು ಜೌಗು ಪ್ರದೇಶ, ಹೆಚ್ಚು ನೀರು ಇರತಕ್ಕಂಥ ಪ್ರದೇಶಗಳಲ್ಲಿ ಈ ಬೆಳೆ ಬೆಳೆಯೋದಕ್ಕೆ ಸಾಧ್ಯ ಇಲ್ಲ.
ಹವಾಗುಣಕ್ಕನುಗುಣವಾಗಿ ಬದನೆ ಬಿತ್ತನೆ ಕಾರ್ಯ ಕೈಗೊಳ್ಳಬೇಕಾಗುತ್ತದೆ.
ಮೈದಾನ ಪ್ರದೇಶಗಳಲ್ಲಿ ಈ ಬೆಳೆಯನ್ನು June, July, September, October, January, February ತಿಂಗಳಲ್ಲಿ ನಾಟಿ ಮಾಡಬಹುದು. ಅದೇ ರೀತಿ ಗುಡ್ಡಗಾಡು ಪ್ರದೇಶಗಳಲ್ಲಿ ಜನವರಿ, ಫೆಬ್ರವರಿ ತಿಂಗಳಲ್ಲಿ ಈ ಬೆಳೆಯನ್ನು ಬೆಳೆಯಬಹುದಾಗಿದೆ. ಮತ್ತು ಕರಾವಳಿ ಪ್ರದೇಶಗಳಲ್ಲಿ ಈ ಬೆಳೆಯನ್ನು ಜನವರಿ, ಮೇ, ಸೆಪ್ಟೆಂಬರ್ ತಿಂಗಳಲ್ಲಿ ಇದರ ಬೇಸಾಯ ಮಾಡಬಹುದು. ಬದನೆಯಲ್ಲಿ 3 ರೀತಿಯ ತಳಿಗಳಿರ್ತವೆ. ಸ್ಥಳೀಯ ತಳಿಗಳು, ಸುಧಾರಿತ ತಳಿಗಳು, ಸಂಕರಣ ತಳಿಗಳು. ಸ್ಥಳೀಯ ತಳಿಗಳೆಂದರೆ ಹೀರಣಗೆರೆ, ಕೆಂಗೇರಿ ಮತ್ತು ಇನ್ನೊಂದು ತಳಿ ವೆಸ್ಟ್ ಕೋಸ್ಟ್ ಗ್ರೀನ್ ಮಟ್ಟಿಗುಳ್ಳ ಅಂತ ಇನ್ನೊಂದು ವೆರೈಟಿ ಇದೆ. ಇನ್ನು ಸುಧಾರಿತ ತಳಿಗಳಿಗೆ ಬಂದರೆ ಅರ್ಕಾ ಶೀಲು, ಅರ್ಕಾ ಶಿರೀಷು, ಅರ್ಕಾ ಕುಸುಮಾಕರು, ಅರ್ಕಾ ನಿಧಿ, ಅರ್ಕಾ ನೀಲಕಂಠು ಇವೆಲ್ಲ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಹೆಸರುಘಟ್ಟ ಬೆಂಗಳೂರು ಅಭಿವೃದ್ಧಿಪಡಿಸಿದ ತಳಿಗಳು. ಈ ತಳಿಗಳು ಮಧ್ಯಮಾವಧಿ ತಳಿಗಳಾಗಿದ್ದು 120ರಿಂದ 150 ದಿನಗಳಲ್ಲಿ ಕಟಾವಿಗೆ ಬರ್ತವೆ. ಸುಮಾರು 40ರಿಂದ 45 ಟನ್ ಇಳುವರಿನ ನಾವು ಪಡ್ಕೋಬೋದಾಗಿದೆ ಒಂದು ಹೆಕ್ಟೇರ್ಗೆ. ಅದೇ ರೀತಿ ಸಂಕರಣ ತಳಿಗಳು ಅರ್ಕ ನವನೀತ್, ಅರ್ಕ ಆನಂದ್, ಪೂಸಾ ಹನ್ಮೋಲು, ಪೂಸಾ ಹೈಬ್ರಿಡ್ 5, 6, 9 ಮತ್ತು ಪೂಸಾ ಭೈರವ್ ಇವು ಸಂಕರಣ ತಳಿಗಳಾಗಿರ್ತವೆ ಮತ್ತು ಇವು ದೀರ್ಘಾವಧಿ ತಳಿಗಳಾಗಿರ್ತವೆ. ಇವು ಸುಮಾರು 150ರಿಂದ 160 ದಿನಗಳಲ್ಲಿ ಕಟಾವಿಗೆ ಬರುತ್ತವೆ. ಇವುಗಳಲ್ಲಿ ಇಳುವರಿಯನ್ನು 60ರಿಂದ 70 ಟನ್ನಷ್ಟು ಒಂದು ಹೆಕ್ಟೇರ್ಗೆ ನಾವು ಇಳುವರಿಯನ್ನು ಪಡ್ಕೋಬೋದಾಗಿದೆ. ಒಂದು ಎಕರೆ ಪ್ರದೇಶಕ್ಕೆ ಬೇಕಾದ ಸಾಮಗ್ರಿಗಳು: ಬಿತ್ತನೆ ಬೀಜ 100ರಿಂದ 150 ಗ್ರಾಂ, ಕೊಟ್ಟಿಗೆ ಗೊಬ್ಬರ 10 ಟನ್, ರಾಸಾಯನಿಕ ಗೊಬ್ಬರಗಳು 60 kg ಸಾರಜನಕ, 40 kg ರಂಜಕ, 20 kg potash ಗೊಬ್ಬರಗಳು. ಇದು ಸ್ಥಳೀಯ ತಳಿಗಳು ಮತ್ತು ಸುಧಾರಿತ ತಳಿಗಳಿಗೆ ಶಿಫಾರಸು ಮಾಡಿದೆ. ಅದೇ ರೀತಿ ಸಂಕರಣ ತಳಿಗಳಿಗೆ 100 kg ಸಾರಜನಕ, 80 kg ರಂಜಕ ಮತ್ತು 40 kg potash ಗೊಬ್ಬರಗಳನ್ನು ಶಿಫಾರಸು ಮಾಡಿದೆ.
ಬದನೆ ಬೀಜ ಬಿತ್ತನೆಗೆ ಮುನ್ನ ಭೂಮಿಯನ್ನು ಹದ ಮಾಡಿಕೊಂಡು ಮಡಿಗಳನ್ನು ಸಿದ್ಧಪಡಿಸಿಕೊಳ್ಳುವುದು ಬಹು ಮುಖ್ಯ ಅಂಶವಾಗಿದೆ.
1.2 ಮೀಟರ್ ಅಗಲ, 7.5 ಮೀಟರ್ ಉದ್ದ, 10 ಸೆಂಟಿಮೀಟರ್ ಎತ್ತರದ ಮಡಿಗಳನ್ನು ಸಿದ್ಧಪಡಿಸಬೇಕು. ಈ ರೀತಿ ಸಿದ್ಧಪಡಿಸಿದ ಒಟ್ಲುಪಾತಿಯಲ್ಲಿ 7 ಸೆಂಟಿಮೀಟರ್ ಅಂತರದಲ್ಲಿ ಸಾಲುಗಳನ್ನು ತೆಗೆದು ಬಿತ್ತನೆ ಮಾಡಬೇಕು. ಬಿತ್ತನೆ ಮಾಡಿದ 20ರಿಂದ 25 ದಿನಗಳಲ್ಲಿ ಸಸಿಗಳು ನಾಟಿಗೆ ಸಿದ್ಧವಾಗುತ್ತವೆ. ಮುಖ್ಯ ಭೂಮಿಯನ್ನು 2ರಿಂದ 3 ಸಾರಿ ಉಳುಮೆ ಮಾಡಿ 75 ಸೆಂಟಿಮೀಟರ್ ಅಂತರದ ಸಾಲುಗಳನ್ನು ತೆಗೆದು ಶಿಫಾರಸು ಮಾಡಿದ ಕೊಟ್ಟಿಗೆ ಗೊಬ್ಬರ, 50% ಸಾರಜನಕ, ಪೂರ್ಣ ಪ್ರಮಾಣದ ರಂಜಕ ಮತ್ತು ಪೊಟ್ಯಾಷ್ ಗೊಬ್ಬರಗಳನ್ನು ಮಣ್ಣಿನಲ್ಲಿ ಬೆರೆಸಬೇಕು. ನಾಟಿಯನ್ನು 75 ಸೆಂಟಿಮೀಟರ್ ಮತ್ತು 60 ಸೆಂಟಿಮೀಟರ್ ಅಂತ ಸಸಿಗಳನ್ನು ನಾಟಿ ಮಾಡಬೇಕಾಗುತ್ತದೆ. ನಾಟಿಯನ್ನು ಎರಡು ರೀತಿಯಲ್ಲಿ ನಾಟಿ ಮಾಡಬಹುದು. ನಮ್ಮ ದೇಶೀಯ ಪದ್ಧತಿ ಮತ್ತು ಇಸ್ರೇಲ್ ಪದ್ಧತಿಯಲ್ಲಿ ಕೂಡ ನಾವು ಸಸಿಗಳನ್ನು ನಾಟಿ ಮಾಡಬಹುದು. ಈ ದೇಶೀಯ ಪದ್ಧತಿಯಲ್ಲಿ ಅಂದರೆ 75 × 60 ಸೆಂಟಿಮೀಟರ್ ಹಂತದಲ್ಲಿ ಈಗಾಗಲೇ ಸಿದ್ಧಪಡಿಸಿದ 75 ಹಂತದ ಸಾಲುಗಳಲ್ಲಿ ಪ್ರತಿ 60 ಸೆಂಟಿಮೀಟರ್ಗೆ ಒಂದು ಸಸಿಯಂತೆ ನಾವು ನಾಟಿ ಮಾಡಬೇಕು. ನಾಟಿ ಮಾಡಿದ ಕೂಡಲೇ ನೀರನ್ನು ಗಿಡಗಳಿಗೆ ಹಾಯಿಸಬೇಕು. ಅದೇ ರೀತಿ ಇಸ್ರೇಲ್ ಪದ್ಧತಿಯಲ್ಲಿ ಹೇಗೆ ನಾವು ಹೊಟ್ಟೆಪಾತಿಯ ಸಿದ್ಧತೆ ಮಾಡ್ತೀವೋ ಅದೇ ರೀತಿಯಲ್ಲಿ ಇಲ್ಲಿ 1 ಮೀಟರ್ ಅಗಲದ ಮಡಿಗಳನ್ನು ಅನುಕೂಲಕ್ಕೆ ತಕ್ಕಂಥದ್ದು ಉದ್ದದ ಮಡಿಗಳನ್ನು 10ರಿಂದ 12 ಸೆಂಟಿಮೀಟರ್ದ ಎತ್ತರದ ಮಡಿಗಳನ್ನು ಸಿದ್ಧತೆ ಪಡಿಸಬೇಕು. ಈ ರೀತಿ ಸಿದ್ಧಪಡಿಸಿದ ಎತ್ತರದ ಮಡಿಗಳಿಗೆ ಶಿಫಾರಸು ಮಾಡಿದ ಕೊಟ್ಟಿಗೆ ಗೊಬ್ಬರವನ್ನು ಮಾತ್ರ ಮಣ್ಣಿಗೆ ಮಿಶ್ರ ಮಾಡಬೇಕು. ತದನಂತರ ಪ್ಲಾಸ್ಟಿಕ್ ಹಾಳೆಯನ್ನು ಅಥವಾ ಶೀಟನ್ನು ಹೊದಿಕೆಯಾಗಿ ಮುಚ್ಚಬೇಕು. ಈ ರೀತಿ ಮುಚ್ಚಿದ ನಂತರ ಬದನೆಯನ್ನು ಇಲ್ಲಿ ಕೂಡ 75-60 ಸೆಂಟಿಮೀಟರ್ ಹಂತದಲ್ಲಿ ನಾಟಿ ಮಾಡಲಾಗುತ್ತದೆ. ಇಲ್ಲಿ ಒಂದು ಮಡಿಯಲ್ಲಿ 2 ಸಾಲುಗಳು ಬರುವಂತೆ ನಾಟಿ ಮಾಡಬೇಕು. ಸಾಲಿನಿಂದ ಸಾಲಿಗೆ 75 ಸೆಂಟಿಮೀಟರ್, ಸಸಿಯಿಂದ ಸಸಿಗೆ 60 ಸೆಂಟಿಮೀಟರ್ ಹಂತದಲ್ಲಿ ಪಾಲಿಥಿನ್ ಹಾಳೆಯ ಮೇಲೆ ರಂಧ್ರಗಳನ್ನು ಅಥವಾ ಕುಳಿಗಳನ್ನು ಮಾಡಿ ಸಸಿಗಳನ್ನು ನಾಟಿ ಮಾಡಬೇಕು.
ರಸಾವರಿ ಪದ್ಧತಿ ಬದನೆ ಬೆಳೆಗೆ ಅತ್ಯಂತ ಸೂಕ್ತ. ಅಲ್ಲದೆ ಖರ್ಚು ಮತ್ತು ಶ್ರಮ ಕೂಡ ಕಡಿಮೆಯಾಗಿ ಉತ್ತಮ ಇಳುವರಿ ಪಡೆಯಬಹುದಾಗಿದೆ.
ನೀರನ್ನು ಹನಿ ನೀರಾವರಿ ಮೂಲಕ ಕೊಡಬೇಕು. ಅದೇ ರೀತಿ ರಾಸಾಯನಿಕ ಗೊಬ್ಬರಗಳನ್ನು ಕೂಡ ಈ ಹನಿ ನೀರಾವರಿ ಮೂಲಕ ಕೊಡಲಾಗುತ್ತದೆ. ಇದರಿಂದ ಸಾಕಷ್ಟು ಬೇಸಾಯದ ಖರ್ಚು ಅನ್ನು ಉಳಿಸಬಹುದು ಮತ್ತು ಹೆಚ್ಚಿನ ಲಾಭವನ್ನು ಪಡ್ಕೊಳ್ಳೋದಕ್ಕೆ ಈ ಪದ್ಧತಿಯಿಂದ ತಿಳಿದು ಬಂದಿದೆ. ಹವಾಗುಣ ಮತ್ತು ಮಣ್ಣನ್ನು ಆಧರಿಸಿ ವಾರಕ್ಕೊಮ್ಮೆ ಮಳೆಗಾಲದಲ್ಲಿ ನೀರನ್ನು ಕೊಡಬೇಕು. ಅದೇ ರೀತಿ ಬೇಸಿಗೆಯಲ್ಲಿ 5ರಿಂದ 6 ದಿನಗಳಿಗೊಮ್ಮೆ ನೀರನ್ನು ಕೊಡಬೇಕಾಗುತ್ತದೆ. ಇನ್ನು ಮಧ್ಯಂತರ ಬೇಸಾಯ ಅಂದರೆ ಉಳಿದ 50% ಸಾರಜನಕವನ್ನು 35ರಿಂದ 45 ದಿನಗಳಲ್ಲಿ ಮಣ್ಣಿಗೆ ಸೇರಿಸಿ ಗಿಡಗಳ ಬುಡಕ್ಕೆ ಮಣ್ಣನ್ನು ಹೇರಾಕಬೇಕು. ಅದೇ ರೀತಿ 2,4-D ಸಸ್ಯ ಶೋಧಕವನ್ನು ಹೂ ಬಿಡುವ ಹಂತದಲ್ಲಿ ಸಿಂಪಡಣೆ ಮಾಡುವುದರಿಂದ ಅಧಿಕ ಇಳುವರಿಯನ್ನು ಪಡೆಯಬಹುದಾಗಿದೆ.
ಬದನೆಗೆ ಕಾಡುವ ಪ್ರಮುಖ ಕೀಟ ಮತ್ತು ರೋಗಗಳೆಂದರೆ ಕಾಂಡಕೊರಕ, ರೆಂಬೆ ಕೊರಕ, ಕಾಯಿ ಕೊರಕ ಹಾಗೂ ಸಸಿ ಕೊಳೆ ರೋಗ ಮತ್ತು ದುಂಡಾಣು ಸೊರಗು ರೋಗ. ಇವುಗಳನ್ನು ಸೂಕ್ತ ಔಷಧೋಪಚಾರ ಹಾಗೂ ಬೆಳೆ ಪರಿವರ್ತನೆ ಮೂಲಕ ತಡೆಗಟ್ಟಬಹುದಾಗಿದೆ.
ಬಹಳ ಮುಖ್ಯವಾದ ಕೀಟಗಳಂದರೆ ಕಾಂಡ ಕೊರೆಯುವ ಹುಳ. ಈ ಕಾಂಡ ಕೊರೆಯುವ ಹುಳ ಅದರ ನಿಯಂತ್ರಣಕ್ಕೆ 1% ಕಾರ್ಬರಿಲ್ ದ್ರಾವಣವನ್ನು 1 ಲೀಟರ್ ನೀರಿನಲ್ಲಿ ಸಿಂಪಡಣೆ ಮಾಡುವುದರಿಂದ ನಿಯಂತ್ರಿಸಬಹುದು. ಅದೇ ರೀತಿ ರೆಂಬೆ ಮತ್ತು ಕಾಯಿ ಕೊರೆಯುವ ಹುಳ, ಇದರ ನಿಯಂತ್ರಣಕ್ಕೆ ಹಾನಿಗೊಳಗಾದ ರೆಂಬೆ ಮತ್ತು ಕಾಯಿಗಳನ್ನು ತೆಗೆದು ನಾಶ ಮಾಡ್ತಕ್ಕಂಥದ್ದು. ಎರಡನೆಯದಾಗಿ ಫೆರಮೋನ್ ಟ್ರ್ಯಾಪ್ಸ್ ಅನ್ನು ಅಳವಡಿಸ್ತಕ್ಕಂಥದ್ದು, ಮೋಹಕ ಬಲೆ ಅಂತ ನಾವು ಕರೀತೇವೆ. 1 ಎಕರೆಗೆ 8ರಿಂದ 10 ಫೆರಮೋನ್ ಟ್ರ್ಯಾಪ್ಸನ್ನು ಅಳವಡಿಸಬೇಕು ಮತ್ತು ಬೆಳೆ ಪರಿವರ್ತನೆ ಮಾಡ್ತಕ್ಕಂಥದ್ದು ಒಂದು ಪದ್ಧತಿ ಇದೆ. ರಸ ಹೀರುವ ಕೀಟಗಳು ಜಾಸಿಡ್ಸ್ ಅಂತ ಬರ್ತವೆ. ಇವಾಗ ಇದಕ್ಕೆ 1.5 mlನಷ್ಟು ಮೆಲಾಥಿಯನ್ ದ್ರಾವಣವನ್ನು 1 ಲೀಟರ್ ನೀರಿನಲ್ಲಿ ಸೇರಿಸಿ ಸಿಂಪಡಣೆ ಮಾಡೋದು ನಿಯಂತ್ರಣ ಮಾಡುವುದು. ಇನ್ನು ಕೆಲವೊಂದು ಮುಖ್ಯವಾಗಿ ಬರ್ತಕ್ಕಂಥ ರೋಗಗಳೆಂದರೆ ಸಸಿ ಕೊಳೆ ರೋಗ. ಈ ರೋಗವನ್ನು ನಾವು ಸಸಿ ಮಡಿಯಲ್ಲಿ ಕಾಣಬಹುದು. ಇದರ ನಿಯಂತ್ರಣಕ್ಕೆ ಬೀಜ ಬಿತ್ತುವುದಕ್ಕಿಂತ ಮುಂಚೆ ಬೀಜೋಪಚಾರ ಮಾಡಬೇಕು. ಥೈರಾಮ್ ಅಥವಾ ಕ್ಯಾಪ್ಟಾನನ್ನು 2 ಗ್ರಾಮನ್ನು 1 kg ಬೀಜಕ್ಕೆ ಸೇರಿಸಿ ನಾವು ಬೀಜೋಪಚಾರ ಮಾಡಬೇಕಾಗುತ್ತದೆ. ಅದೇ ರೀತಿಯಲ್ಲಿ ಸಸಿ ಮಾಡಿಯಲ್ಲಿ 3 ಗ್ರಾಮ್ ಬಾವಿಸ್ಟೀನ್ ಅಥವಾ 3 ಗ್ರಾಮ್ ಥೈರಾಮನ್ನು 1 ಲೀಟರ್ ನೀರಿನಲ್ಲಿ ಸೇರಿಸಿ ಸಸಿಗಳಿಗೆ ಸಿಂಪಡಣೆ ಮಾಡಬೇಕಾಗುತ್ತದೆ. ಇನ್ನು ದಂಡಾಣು ಸೊರಗು ರೋಗ, ಇದು ಮುಖ್ಯ ಬೆಳೆಯಲ್ಲಿ ಬರ್ತಕ್ಕಂಥ ರೋಗ. ಈ ದಂಡಾಣು ಸೊರಗು ರೋಗ ನಿಯಂತ್ರಣಕ್ಕೆ ಬೆಳೆಯ ಪರಿವರ್ತನೆ ಬಹಳ ಮುಖ್ಯ. ಬೆಳೆ ಪರಿವರ್ತನೆ ಅಂದರೆ ಸೊಲ್ನೇಸಿಯಸ್ ಕ್ರಾಪ್ಸ್ ಅಂದರೆ ಬ್ರಿಂಜಾಲ್ ಜೊತೆಗೆ ಸೇರಿದ ಬೆಳೆಗಳನ್ನು ಬಿಟ್ಟು, ಉದಾಹರಣೆಗೆ ಆಲೂಗಡ್ಡೆ ಇರ್ಬೋದು, ಟೊಮೆಟೊ ಇರ್ಬೋದು, ಇಂಥ ಬೆಳೆಗಳನ್ನು ಬಿಟ್ಟು ಬೇರೆ ಬೆಳೆಗಳನ್ನು ಬೆಳೆಯುವುದರಿಂದ ಈ ರೋಗದ ನಿಯಂತ್ರಣವನ್ನು ತಡೆಗಟ್ಟಬಹುದು. ಈ ಒಂದು ರೋಗ ನಿಯಂತ್ರಣಕ್ಕೆ 1 ಎಕರೆಗೆ 8 kg bleaching ಪೌಡರನ್ನು ಮಣ್ಣಿಗೆ ಹಾಕಿ ಆ ತದನಂತರ ನಾಟಿ ಮಾಡೋದ್ರಿಂದ ಈ ರೋಗವನ್ನು ನಿಯಂತ್ರಿಸುವುದು. ಮತ್ತು ಕೊನೆಯದಾಗಿ ಈ ಸಣ್ಣ ಎಲೆ ರೋಗ ಅಥವಾ ಲಿಟಲ್ ಲೀಫ್ ಆಫ್ ಬ್ರಿಂಜಾಲ್ ಅಂತ ನಾವು ಕರೆಯುತ್ತೇವೆ. ಇದು ವೈರಾಣುಗಳಿಂದ ಬರ್ತಕ್ಕಂಥ ರೋಗ. ಇದನ್ನು ನಿಯಂತ್ರಣಕ್ಕೆ ರಾಸಾಯನಿಕಗಳು ಕಡಿಮೆ. ಈ ರೀತಿ ಹಾನಿಗೊಳಗಾದ ಸಸಿಗಳನ್ನು ಕಿತ್ತು ನಾಶಪಡಿಸ್ತಕ್ಕಂಥದ್ದು ಅಥವಾ ಪ್ರಾರಂಭದ ಹಂತದಲ್ಲಿ ಗಿಡಗಳ ಮೇಲೆ 1.5 ಮಿಲಿಲೀಟರ್ ಎಂಬ ರಾಸಾಯನಿಕವನ್ನು ನೀರಿನಲ್ಲಿ ಕರಗಿಸಿ ಬೆಳೆಗೆ ಸಿಂಪಡಣೆ ಮಾಡುವುದರಿಂದ ಈ ನಿಯಂತ್ರಣ ಮಾಡಬಹುದು. ಈ ಸಾಮಾನ್ಯ ತಳಿ ಅಥವಾ ಲೋಕಲ್ ತಳಿಯಿಂದ ನಾವು 8ರಿಂದ 10 ಟನ್ ಇಳುವರಿಯನ್ನು 1 ಎಕರೆಗೆ ಪಡ್ತಕ್ಕೋಬೋದು. ಅದೇ ರೀತಿ ಸುಧಾರಿತ ತಳಿಗಳಲ್ಲಿ 12ರಿಂದ 14 ಟನ್ನನ್ನು ಇಳುವರಿಯನ್ನು ಪಡ್ಕೋಬೋದಾಗಿದೆ. ಮತ್ತು ಸಂಕರಣ ತಳಿಗಳು 20 ಟನ್ನಷ್ಟು 1 ಎಕರೆಗೆ ಇಳುವರಿಯನ್ನು ಪಡ್ಕೋಬೋದಾಗಿದೆ.
ರೇಷ್ಮೆ ಹುಳು ಸಾಕಣೆಯಲ್ಲಿ ಕಾಲಕ್ಕೆ ತಕ್ಕಂತೆ ಕೆಲವು ಬದಲಾವಣೆಗಳನ್ನು ಮಾಡ್ಕೋಬೇಕಾಗತ್ತೆ. ಈಗ ಬೇಸಿಗೆ ಕಾಲ, ಉಷ್ಣಾಂಶ ಸಾಕಷ್ಟು ಹೆಚ್ಚಾಗ್ತಾ ಇದೆ. ಕೊಯ್ಲು ಮಾಡಿದ ಹಿಪ್ಪುನೇರಳೆ ಸೊಪ್ಪನ್ನು ಬಾಡಿ ಹೋಗದಂತೆ ನಾವು ನೋಡ್ಕೋಬೇಕು. ಹುಳು ಸಾಕಣೆ ಮನೆಯಲ್ಲಿ ಕೂಡ ತಂಪಾದ ಗಾಳಿ ಹಾಗೂ ವಾತಾವರಣದಲ್ಲಿ ತೇವಾಂಶ ಇರುವಂತೆ ನೋಡ್ಕೋಬೇಕು. ಇಂಥ ಅನೇಕ ಅಂಶಗಳನ್ನು ನಾವು ಗಮನದಲ್ಲಿಟ್ಕೋಬೇಕಾಗತ್ತೆ. ಈ ಎಲ್ಲ ವಿಷಯಗಳ ಬಗ್ಗೆ ತಲಘಟ್ಟಪುರದ ಕರ್ನಾಟಕ ರಾಜ್ಯ ರೇಷ್ಮೆ ಸಂಶೋಧನೆ ಹಾಗೂ ಅಭಿವೃದ್ಧಿ ಸಂಸ್ಥೆಯ ವಿಜ್ಞಾನಿಗಳಾದ ಡಾಕ್ಟರ್ ಗುರುರಾಜ್ ಅವರು ನಮಗೆ ತಿಳಿಸ್ತಾ ಇದ್ದಾರೆ.
ಮುಖ್ಯವಾಗಿ ತಮ್ಗೆ ಗೊತ್ತಿರ್ಬೋದು, ಈ ಒಂದು ಬೇಸಿಗೆ ಯಾವ ಪ್ರಾರಂಭ ಆಗುತ್ತೆ? ಮಾರ್ಚ್ನಿಂದ ಜೂನ್ವರೆಗೂ ಈ ಒಂದು ಋತುಮಾನ ವ್ಯಾಪಿಸಿರುತ್ತೆ. ಇದರಲ್ಲಿರುವಂಥ ಒಂದು ಮುಖ್ಯವಾಗಿರುವಂಥ ಅಂಶಗಳೇನೇನಪ್ಪ ಅಂತಂದರೆ, ಎಲ್ಲಿಂದ ಪ್ರಾರಂಭ ಆಗುತ್ತೆ ಅಂದರೆ, ತೋಟದಿಂದ ಸೊಪ್ಪನ್ನು ರೇಷ್ಮೆ ಮನೆಗೆ ತಂದಾಗಿಂದ ಇಟ್ಕೊಂಡು ಆ ಪೂರ್ಣವಾಗಿ ಹಣ್ಣು ಮಾಡೋವರೆಗೂ ಹಂತ ಹಂತವಾಗಿ ನಾವು ಬದಲಾವಣೆಗಳನ್ನ ಮಾಡ್ಕೋಬೇಕಾಗುತ್ತೆ. ಸೊಪ್ಪನ್ನು ಬಿಡಿಸೋದಕ್ಕೆ ತಮ್ಮೆಲ್ಲರಿಗೂ ಗೊತ್ತಿದೆ, ತಂಪಾದ ವೇಳೆಯಲ್ಲಿ ಮಾತ್ರ ಸೊಪ್ಪನ್ನು ಬಿಡಿಸಬೇಕು ಅಂತ ಎಲ್ಲರಿಗೂ ಗೊತ್ತಿದೆ. ಆದರೆ ಅದೇ ಬೇಸಿಗೆಯಲ್ಲಿ ಇದರ ಒಂದು ಮಹತ್ವ ಇನ್ನೂ ಜಾಸ್ತಿ. ಬೆಳಗ್ಗೆ ಸೂರ್ಯ ಹುಟ್ಟೋಕ್ಕೆ ಮುಂಚೆ ಸೊಪ್ಪನ್ನು ಬಿಡಿಸಿದ್ದಾಯಿತು ಅಂದರೆ ಬಹಳ ಉತ್ತಮವಾದಂಥ ಸೊಪ್ಪನ್ನು ನಾವು ಮನೆ ಒಳಗಡೆ ಸೇರಿಸೋಕ್ಕೆ ಸಾಧ್ಯ ಆಗುತ್ತೆ. ಈಗ ಸಾಗಿದೆ, ಮತ್ತು ಹೇಗೆ ಯಾವ ರೀತಿ ಅದನ್ನು ಶೇಖರಣೆ ಮಾಡಬೇಕು, ಇದು ಕೂಡ ಗಂಭೀರವಾಗಿ ನಾವು ಪರಿಗಣಿಸಬೇಕು. ತಮಗೆಲ್ಲರಿಗೂ ಗೊತ್ತಿದೆ, ಚಾಕಿಗೆ ಬೇಕಾಗಿರುವಂಥ ಸೊಪ್ಪಿನ ಪ್ರಮಾಣ ಬಹಳ ಕಡಿಮೆ. ಕನಿಷ್ಠ ಪಕ್ಷ ಅಂದರೆ ಸುಮಾರು 10%ಕ್ಕಿಂತ ಕಡಿಮೆ ಅಂತಲೂ ಹೇಳ್ಬೋದು. ಒಂದು ನಾವು ಚಾಕಿ ಸಾಕಾಣಿಕೆ ಮನೆ ಕೋಣೆ ಇದೆಯಲ್ಲ, ಆ ಕೋಣೆಯಲ್ಲಿ ಮೂಲೆಯಲ್ಲಿ ಒಂದು ಮರಳಿನಲ್ಲಿ ಮಡಿಕೆನ ಹೂತಿಡ್ಬೇಕು. ಅದನ್ನು ಒಂದು 2-3 ದಿನಕ್ಕೆ ಮುಂಚೆನೇ ಹೂತಿಟ್ಟು ನೀರು ಹಾಕಿದಾಗ ಆ ತೇವಾಂಶಕ್ಕೆ ಮಡಕೆ ಒಳಗಡೆ ಇರುವಂಥ ಉಷ್ಣಾಂಶ ಭಾಳ ಕಡಿಮೆ ಆಗಿ ತೇವಾಂಶ ಹೆಚ್ಚಾಗಿರುತ್ತೆ. ಇದು ಚಾಕಿ ಸೊಪ್ಪನ್ನು ಶೇಖರಣೆ ಮಾಡೋಕ್ಕೆ ಉತ್ತಮವಾಗಿರುವಂಥ ಒಂದು ಸ್ಥಳ ಅದು. ಅಲ್ಲಿ ನಾವು ಇಟ್ಟಿಟ್ಟಾಗ ಏನಾಗುತ್ತೆ, ಆ ಒಂದು ತೇವಾಂಶ ಹೆಚ್ಚಿನ ತೇವಾಂಶ ಇರೋದ್ರಿಂದ ಸೊಪ್ಪಿನ ಒಂದು ಬಾಡುವಿಕೆ ಇರೋದಿಲ್ಲ. ಮತ್ತು ಪೂರ್ತಿ ಕತ್ತಲಿರೋದ್ರಿಂದ ಆ ಸೊಪ್ಪಿನಲ್ಲಿರುವಂಥ ಸಕ್ಕರೆ ಕರಗುವ ಸಕ್ಕರೆ ಅಂಶ ಬಹಳ ಜಾಸ್ತಿ ಆಗುತ್ತೆ. ಇದರ ಪರಿಣಾಮ ಏನಾಗುತ್ತೆ ಅಂತಂದರೆ, ಹುಳುಗಳ ಒಂದು ಬೆಳವಣಿಗೆ ಮೇಲೆ ಬಹಳ ಪಾಸಿಟಿವ್ ಆಗಿರುವಂಥ ಒಂದು ಪರಿಣಾಮ ಆಗುತ್ತೆ. ಹುಳುಗಳ ತೂಕ ಹೆಚ್ಚಾಗುತ್ತೆ, ಅದು ತಿನ್ನುವ ಒಂದು ಪ್ರಮಾಣ ಜಾಸ್ತಿ ಆಗುತ್ತೆ. ಹಾಗಾಗಿ ನಮಗೆ ಒಳ್ಳೆ ಬೆಳೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಬೆಳೆದ ಹುಳುಗಳಿಗೆ ಬೇಕಾಗಿರುವಂಥ ಶೇಖರಣೆ ಯಾವ ಥರ ಮಾಡಬೇಕು, ಸೊಪ್ಪನ್ನು ಶೇಖರಣೆ ಯಾವ ಥರ ಮಾಡಬೇಕು, ಅಲ್ಲೂ ಕೂಡ ಬೆಳಗ್ಗೆಯ ಜಾವ ನಾವು ರಂಬೆ ಕಟಾವು ಮಾಡೋದು ಬಹಳ ಉತ್ತಮ. ಇಲ್ಲದೇ ಇದ್ದರೆ ಭಾಳ ತಂಪಾಗಿರುವಂಥ ವೇಳೆಯಲ್ಲಿ ಸಂಜೆ ತುಂಬ ಇಳಿ ಸಂಜೆಯಲ್ಲಿ ನಾವು ಅದನ್ನು ಹಾರ್ವೆಸ್ಟ್ ಮಾಡಬೇಕು. ತಂದ ಮೇಲೆ ಅದನ್ನು ನಾವು ನೇರವಾಗಿ ನಿಲ್ಲಿಸಿ ಅದು ಸುತ್ತು ಗೋಣಿ ತಾಟನ್ನು ನಾವು ಕಟ್ಟಬೇಕಾಗುತ್ತೆ. ಹಿಪ್ಪನೇರಳೆ ಕಡ್ಡಿಗಳನ್ನು ನೇರವಾಗಿ ನಿಲ್ಲಿಸಿ ಆದಷ್ಟು ಒಂದು ಎತ್ತರವಾದಂಥ ಪ್ರದೇಶದಲ್ಲಿ ಕೆಳಗೆ ಒಂದು ಅರ್ಧ ಅಡಿ ಇರೋ ಥರ ಮಾಡಿ ಒಂದು ಏನಾದರೂ ಒಂದು ಸ್ಟೇಜ್ ಥರವನ್ನು ಕಟ್ಟಿ ಅದರ ಮೇಲೆ ಕೆಳಗಡೆ ನೀರನ್ನು ನಿಲ್ಲಿಸಿದ್ರೆ ಆ ಒಂದು ತೇವಾಂಶಕ್ಕೆ ಏನಾಗುತ್ತೆ, ಸೊಪ್ಪು ಭಾಳಷ್ಟು ಹೊತ್ತು ಒಳ್ಳೆಯ ಒಂದು ಗುಣಮಟ್ಟದ ಕಾಪಾಡ್ಕೊಳ್ಳುತ್ತೆ. ಚಾಕಿ ಹುಳುಗಳಿಗೆ ಬೇಕಾಗಿರೋದು ವಾತಾವರಣ ಏನಪ್ಪ ಅಂತಂದರೆ, ತೇವಾಂಶ ಸುಮಾರು 75ರಿಂದ 80% ಇರಬೇಕು, ಮತ್ತು ಉಷ್ಣಾಂಶ 27ರಿಂದ 28 ಡಿಗ್ರಿ ಸೆಂಟಿಗ್ರೇಡ್ ಇರಬೇಕು. ಇದೆರಡೂ ಬಹಳ ಮುಖ್ಯ. ಮತ್ತು ಬೆಳೆದ ಹುಳುಗಳಿಗೆ ಇದೇ ನೋಡಿದಾಗ ಉತ್ತಮವಾದಂಥ ಬೆಳೆ ಬರಬೇಕು ಅಂದರೆ 23ರಿಂದ 24 ಡಿಗ್ರಿ ಸೆಂಟಿಗ್ರೇಡ್ ಇರಬೇಕು, ಮತ್ತು ತೇವಾಂಶ ಕೂಡ 70ರಿಂದ 80% ಇರಬೇಕಾಗುತ್ತೆ. ರೇಷ್ಮೆ ಹುಳುಗಳ ಒಂದು ನಾವು ಯಾವುದನ್ನು ದಡೆಗಳು ಇಟ್ಕೊಂಡಿರ್ತೀವೋ ಅದು ಹಿಪ್ಪಿನ ಇದು ಕಡ್ಡಿ ಪದ್ಧತಿಯಲ್ಲಿರುವಂಥ ದಡೆ ಆಗಿರ್ಬೋದು, ಅಥವಾ ಸೊಪ್ಪಿನ ಒಂದು ಬಿಳಿ ಸೊಪ್ಪನ್ನು ಬೆಳೆಸಿ ಮಾಡುವಂಥ ತಟ್ಟೆ ಚಂದ್ರಿಕೆ ಬಿದಿರಿನ ತಟ್ಟೆ ಇಡುವಂಥ ದಡೆಗಳಿರ್ಬೋದು. ಈ ದಡೆಗಳ ಕೆಳಗಡೆ ತಳಭಾಗದಲ್ಲಿ ಮರಳನ್ನು ಹಾಸಿ ಅದನ್ನು ನೀರನ್ನು ನೆನೆಸೋದ್ರಿಂದ ರೇಷ್ಮೆ ಹುಳು ಸಾಕಾಣಿಕೆ ಮನೆಯಲ್ಲಿರುವಂಥ ಒಂದು ತೇವಾಂಶ ಹೆಚ್ಚಾಗುತ್ತೆ. ಯಾವಾಗ ತೇವಾಂಶ ಹೆಚ್ಚಾಗುತ್ತೋ ಉಷ್ಣಾಂಶದಲ್ಲಿ ಗಣನೀಯವಾಗಿ ಒಂದು 2-3 ಡಿಗ್ರಿ ಕಡಿಮೆ ಆಗುತ್ತೆ. ಇದು ಭಾಳ ಸುಲಭವಾಗಿ ಎಲ್ಲರೂ ಅನುಕರಣೆ ಮಾಡಬೇಕಾಗಿರುವಂಥ ಒಂದು ವಿಧಾನ, ಮಾಡ್ಬೋದು, ತುಂಬ ಸಲೀಸಾಗಿ ಮಾಡ್ಬೋದು. ಆದರೆ ಇದರಲ್ಲಿ ಕೆಲವೊಂದು ಮುಂಜಾಗ್ರತಾ ಕ್ರಮ ವಹಿಸಬೇಕು. ಏನಪ್ಪ ಅಂತಂದರೆ, ಒಂದು ಬೆಳೆ ಆಗಿದ ತಕ್ಷಣ ಆ ಮಣ್ಣನ್ನು ನಾವು ಹೊರಗಡೆಗೆ ಸಾಗಿಸಿ ಬಿಸಿಲಲ್ಲಿ ಒಣಗಿಸ್ಬೇಕು. ಯಾಕೆಂದರೆ ಅದರಲ್ಲಿ ರೋಗಾಣುಗಳು ಮಲ್ಟಿಪ್ಲೈ ಆಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ, ಹಿಕ್ಕಿ ಅದ್ರ ಮೇಲೆ ಬಿದ್ದಿರುತ್ತೆ, ಆ ಒಂದು ಮರಳು ಗಲೀಜಾಗಿ ಅದು ರೋಗಾಣುಗಳ ಬೆಳವಣಿಗೆಗೆ ತಾಣವಾಗುತ್ತದೆ. ಅದರಿಂದ ಪ್ರತಿ ಬೆಳೆಗೂ ಆ ಒಂದು ಮರಳಿನ ಒಂದು ರಾಶಿಯನ್ನು, ಗುಡ್ಡೆನ ಹೊರಗಡೆ ಸಾಗಿಸಿ ಒಣಗಿಸಿ ಮತ್ತೊಂದು ಸರಿ ಅದನ್ನು ನಾವು ಮಾಡ್ಕೋಬೇಕು. ಇದು ಒಂದು. ಎರಡನೇದೇನಪ್ಪ ಅಂತಂದರೆ, ನಾವು ಕಿಟಕಿಗಳಿಗೆ ಪರದೆ ಹಾಕಿರ್ತೀವಿ. ಆ ಕಿಟಕಿಗಳ ಇದ್ದಾಗ ಅದನ್ನು ನಾವು ಒಂದು ಗೋಣಿ ತಾಟಿನ ಪರದೆ ಹಾಕಿ ಆ ನೆನೆಸಿರುವಂಥ ಗೋಣಿ ತಾಟನ್ನು ಇಟ್ಟಾಗ ಬಿಸಿಯಾಗಿರುವಂಥ ಗಾಳಿ ಹೊರಗಡೆ ಬಂದಾಗ ತಂಪಾಗುತ್ತೆ. ಅದರಿಂದ ಸಾಕಾಣಿಕೆ ಮನೆಯಲ್ಲಿರುವಂಥ ಒಂದು ಉಷ್ಣಾಂಶ ಬಹಳ ಕಡಿಮೆ ಆಗುತ್ತದೆ. ಇದ್ರ ಜೊತೆಗೆ ತೇವಾಂಶನೂ ಜಾಸ್ತಿ ಆಗುತ್ತೆ. ನೋಡಿ, ತೇವಾಂಶ ಮತ್ತು ಉಷ್ಣಾಂಶ ಇದು ಎರಡನ್ನೂ ಬ್ಯಾಲೆನ್ಸ್ ಮಾಡಬೇಕಾಗಿರೋದು ಬೆಳೆಗಾರನ ಒಂದು ಮುಖ್ಯವಾಗಿರುವಂಥ ಒಂದು ಕರ್ತವ್ಯ. ಇಲ್ಲಿ ಕೆಟ್ಟ ಗಾಳಿ ವೆಂಟಿಲೇಷನ್ ಚೆನ್ನಾಗಿರಬೇಕು. ಕೆಟ್ಟ ಗಾಳಿ ಇಂಗಾಲದ ಡೈಆಕ್ಸೈಡ್ ಏನು ಹೊರಗಡೆ ಹೋಗ್ತಾ ಇರಬೇಕು, ತಂಪಾದಂಥ ಗಾಳಿ ಹೊರಗಡೆ ಬರ್ತಾ ಇರಬೇಕು. ಈ ರೀತಿ ನಾವೊಂದು ಗಾಳಿ ಸಂಚಾರಕ್ಕೆ ಅನುಕೂಲ ಮಾಡಿಕೊಟ್ರೆ ಆ ಒಂದು ವಾತಾವರಣ ನಮ್ಗೆ ಬೇಕಾಗಿರುವಂಥ ಪ್ರಮಾಣದಲ್ಲಿ ಇರುತ್ತದೆ. ಈಗ ತಮ್ಗೆ ಗೊತ್ತಿದೆ, ರೇಷ್ಮೆ ಹುಳು ಸಾಕಾಣಿಕೆ ಮನೆಯಲ್ಲಿ ಹಲವಾರು ವಿಧಗಳಲ್ಲಿ ರೈತರು ಕಟ್ಕೊಳ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಭಾಳ ಅನುಕೂಲವಾಗಿರುವಂಥ ರೈತರು RCC ಮನೆಗಳು ಕಟ್ಕೊಳ್ತಾ ಇದ್ದಾರೆ, ಅಥವಾ ಹೆಂಚಿನ ಮನೆಗಳಿದೆ, ಶೀಟಿನ ಮನೆಗಳಿದೆ. ಮತ್ತು ಇನ್ನು ನಮ್ಮ ಉತ್ತರ ಕರ್ನಾಟಕದ ಒಂದು ಹಲವಾರು ಜಿಲ್ಲೆಗಳಲ್ಲಿ ನೋಡಿದಾಗ ಈಗ ಬಿದಿರಿನ ಮನೆಗಳನ್ನು ಸಹ ಕಟ್ತಾ ಇದ್ದಾರೆ. ಈ ರೀತಿ ಮನೆಗಳ ವ್ಯತ್ಯಾಸ ಆದಾಗ ಅದಕ್ಕೆ ಬೇಕಾಗಿರುವಂಥ ಅನುಕೂಲತೆಗಳೇನಿದೆ ಗಮನ ಇಟ್ಕೋಬೇಕು. ಉಷ್ಣಾಂಶ ಮತ್ತು ತೇವಾಂಶನ ನಾವು ಬೇಕಾದಷ್ಟು ಪ್ರಮಾಣದಲ್ಲಿ ನಿಯಂತ್ರಣ ಮಾಡೋದಕ್ಕೆ ಬೇಕಾಗುವಂಥ ಮಾರ್ಪಾಡುಗಳನ್ನ ನಾವು ಮಾಡ್ಕೋಬೇಕಾಗುತ್ತೆ. ಹುಳು ಸಾಕಾಣಿಕೆ ಮನೆ ಏನಾದರೂ ಶೀಟಿನ ಮನೆ ಆಗಿತ್ತು ಅಂತಂದರೆ, ಆಸ್ಬೆಸ್ಟಾಸ್ ಶೀಟೋ ಅಥವಾ ಒಂದು GI ಶೀಟೋ ಏನಾಗಿತ್ತಂದರೆ ಉಷ್ಣಾಂಶ ಹೆಚ್ಚಾಗಿ ಜಾಸ್ತಿ ಆಗೋ ಸಾಧ್ಯತೆ ಜಾಸ್ತಿ ಇರುತ್ತದೆ. ಯಾಕಂದರೆ ಕಾವು ಬಿಸಿಲು ಬೀಳ್ತಾ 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 ಒಳಗಡೆ ಮನೆ ಒಳಗಡೆ ಉಷ್ಣಾಂಶ ಜಾಸ್ತಿ ಆಗ್ತಾ ಇರುತ್ತೆ. ಇಂಥ ಸಂದರ್ಭದಲ್ಲಿ ಚಾವಣಿ ಮೇಲ್ಗಡೆ ನಾವು ಒಂದು ನೆರಳನ್ನು ಬರುವಂಥ ಒಂದು ವಿಧಾನಗಳನ್ನ ನಾವು ಬಳಸ್ಕೋಬೇಕಾಗುತ್ತೆ. ಇದಕ್ಕೆ ನಾವು ತೆಂಗಿನ ಗರಿಗಳನ್ನ ಹಾಕ್ಬೋದು, ಅಥವಾ ಒಂದು ಹುಲ್ಲಿನ ಒಂದು ಇದಿತ್ತು ಒಂದು ಮದೆ ಇತ್ತು ಅಂದರೆ ಅದನ್ನು ಕೂಡ ಹದವಾಗಿ ಅದನ್ನು ಹಾಸ್ಬೋದು. ಆದರೆ ಇಲ್ಲಿ ಒಂದು ವೈಜ್ಞಾನಿಕವಾಗಿರುವಂಥ ಒಂದು ತಂತ್ರಗಳನ್ನ ಬಳಸ್ಕೋಬೇಕು. ಏನಂತಂದರೆ ನೇರವಾಗಿ ಶೀಟಿನ ಮೇಲೆ ಈ ಗರಿಗಳನ್ನಾಗಲಿ ಅಥವಾ ಹುಲ್ಲನ್ನು ನಾವು ಹಾಕಬಾರ್ದು. ಹಾಕಿದ್ರೆ ಏನಾಗುತ್ತೆ, ಆ ಒಂದು ಇನ್ಸುಲೇಷನ್ ಕೆಪಾಸಿಟಿ ಇದೆಯಲ್ಲ ಅದು ಕಡಿಮೆ ಆಗುತ್ತೆ. ಇದು ಎರಡರ ಮಧ್ಯೆ ಒಂದು ಅಂತರ ಒಂದು ಅರ್ಧ ಅಡಿ ಅಥವಾ ಒಂದು 4ರಿಂದ 6 ಇಂಚು ಅಂತರ ಇಟ್ಕೊಂಡ್ರೆ ಆ ಗಾಳಿಯ ಒಂದು ಮಧ್ಯ ಸಂಚಾರ ಆಗ್ತಿತ್ತು ಅಂದರೆ ಅದೇ ಒಳ್ಳೆಯ ಇನ್ಸುಲೇಷನ್ ಆಗುತ್ತೆ. ಅದರಿಂದ ತಂಪಾದ ಒಂದು ವಾತಾವರಣ ನಾವು ಮನೆ ಒಳಗಡೆ ಸೃಷ್ಟಿಯಾಗುತ್ತೆ. ಸೊ ಮನೆ ಶೀಟ್ ಮೇಲೆ ನೇರವಾಗಿ ಗರಿಗಳನ್ನ ಹಾಕ್ದಿರಾ ಒಂದು ಸ್ವಲ್ಪ ಒಂದು ಅರ್ಧ ಅಡಿ ಮೇಲೆ ಏನಾದರೂ ನಾವು ಕಟ್ಬಿಟ್ಟು ಅದನ್ನು ಬಿದಿರಿನಲ್ಲೋ ಮರದಲ್ಲೋ ಕಟ್ಟಿ ಅದ್ರ ಮೇಲೆ ನಾವು ಹಾಕಿದಾಗ ಮಧ್ಯೆ ಗಾಳಿ ಸಂಚಾರಕ್ಕೆ ಅನುವು ಮಾಡಿಕೊಡ್ಬೇಕಾಗುತ್ತೆ. ಮತ್ತು ಅದರಲ್ಲಿ ಒಳ್ಳೆಯ ಒಂದು ಉಷ್ಣಾಂಶ ನಾವು ನಿಯಂತ್ರಣ ಮಾಡ್ಬೋದು. ಬಿಸಿ ಗಾಳಿ ನಮ್ಮ ಒಂದು ಹುಳು ಸಾಕಾಣಿಕೆ ಮನೆಯಿಂದ ಹೊರಗಡೆ ಹೋಗಬೇಕು. ಅದರಿಂದ ನಮಗೆ ಬೇಕಾಗಿರೋದು ಏನಪ್ಪ ಅಂದರೆ ಎಕ್ಸಾಸ್ಟ್ ಫ್ಯಾನ್ ಹಾಕಿ ಮನೆ ಒಳಗಡೆ ಇರುವಂಥ ಬಿಸಿ ಗಾಳಿನ ಹೊರಗಡೆ ನಾವು ಕಳಿಸೋದಕ್ಕೆ ನಾವು ಪ್ರಯತ್ನ ಪಡಬೇಕು.
ಒಂದು ಟೇಬಲ್ ಫ್ಯಾನ್ ಬೇಕಾದ್ರೆ ಬಳಸ್ಕೋಬೋದು. ಟೇಬಲ್ ಫ್ಯಾನ್ ಯಾವ ಥರ ಬಳಸ್ಕೋಬೇಕು ಅಂತಂದರೆ, ಅದನ್ನು ಆ ಮುಖನ ಕಿಟಕಿ ಹೊರಗಡೆ ತಿರುಗಿಸಿ ಗೋಣಿ ತಾಟನ್ನು ನೆನೆಸಿರುವಂಥ ಗೋಣಿ ತಾಟ ಏನಾಗುತ್ತೆ, ಬಿಸಿ ಗಾಳಿ ಹೊರಗಡೆ ಹೋಗ್ತಾ ಇರುತ್ತೆ. ಹಾಗಾಗಿ ತಂಪಾದ ಗಾಳಿ ಮನೆ ಒಳಗಡೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಸಾಮಾನ್ಯವಾಗಿ ನಾವು 3ರಿಂದ 4 ಬಾರಿ ಸೊಪ್ಪನ್ನು ಕೊಡ್ತಾ ಇರ್ತೀವಿ. ಆದರೆ ಬೇಸಿಗೆಯಲ್ಲಿ ಒಂದು ಬಾರಿ ಹೆಚ್ಚಾಗಿ ಕೊಟ್ಟರು ಪರವಾಗಿಲ್ಲ, ಕೊಡುವಂಥ ಪ್ರಮಾಣನ ಕಡಿಮೆ ಮಾಡ್ಬೋದು. ಆದರೆ ಕೊಡುವಂಥ ಅಂತರನ ಕಡಿಮೆ ಮಾಡಿ 3ರಿಂದ 4 ಸಾರಿ ನಾವು ಸೊಪ್ಪನ್ನು ಕೊಡುವಾಗ ಏನಾಗುತ್ತೆ, ಸೊಪ್ಪುಗಳಿಗೆ ತಾಜಾ ಸೊಪ್ಪು ಸಿಕ್ಕೋಕ್ಕೆ ಸಾಧ್ಯ ಆಗುತ್ತೆ. ಬೆಡ್ಡಿನ ಮೇಲೆ ನಾವು ಹಾಸಿಗೆ ಮೇಲೆ ಕೊಡುವಂಥ ಸೊಪ್ಪು ತುಂಬ ಹೊತ್ತು ತಾಜಾ ಆಗಿರಬೇಕು. ಆವಾಗ ಮಾತ್ರ ಹುಳು ಸೊಪ್ಪನ್ನು ಮೇಯ್ತವೆ. ಬೇಸಿಗೆಯಲ್ಲಿ ಬರುವಂಥ ರೋಗಗಳ ನಿರ್ವಹಣೆ, ರೇಷ್ಮೆ ಬೇಕಾಗಿರುವಂಥ ಒಂದು ವಾತಾವರಣ ಸಿಗದೇ ಇತ್ತು ಅಂತಂದಾಗ ಹುಳುಗಳಿಗೆ ರೋಗ ತಗುಲುತ್ತೆ. ಅದರಲ್ಲೂ ಸಹ ಹಾಲು ತೊಂಡೆ ರೋಗ ಬಹಳ ಮುಖ್ಯವಾಗಿರುವಂಥದ್ದು. ಹಾಲು ತೊಂಡೆ ಮತ್ತು ಸಪ್ಪೆ ರೋಗಗಳು ಬೇಸಿಗೆಯಲ್ಲಿ ಮುಖ್ಯವಾಗಿ ಕಂಡುಬರುವಂಥ ರೋಗಗಳು. ಇದನ್ನು ನಿಯಂತ್ರಿಸಬೇಕಾದ್ರೆ ಮನೆ ಒಳಗಡೆ ಸ್ವಚ್ಛತೆ ಮತ್ತು ಬಂದಿರೋ ಸತ್ತಿರುವಂಥ ಹುಳುಗಳೇನಾಯಿತು ಅಂದರೆ ಅಥವಾ ಸಣ್ಣ ದಪ್ಪ ಹುಳುಗಳಿತ್ತಂದರೆ ಅದರ ಒಂದು ಸರಿಯಾದ ರೀತಿಯ ನಿರ್ವಹಣೆ, ಅದನ್ನು ಯಾವುದೇ ಕಾರಣಕ್ಕೂ ಹಾಗೆ ಬಿಸಾಕಬಾರ್ದು. ಅದನ್ನು ಶೇಖರಣೆ ಮಾಡಿ ಒಂದು ಬೇಸಿನಲ್ಲಿ ಹಾಕಿ ಒಂದು ಸುಣ್ಣದ ತಿಳಿ ನೀರಿನಲ್ಲಿ ಅದನ್ನು ಅದ್ದಿ ಆಮೇಲೆ ಅದನ್ನು ತೊಗೊಂಡೋಗಿ ಸುಡಬೇಕು, ಇಲ್ಲ ಹೂಳಬೇಕು. ಇದು ಮಾಡೋದ್ರಿಂದ ಏನಾಗುತ್ತೆ, ರೇಷ್ಮೆ ಹುಳುಗಳಿಗೆ ಬರುವಂಥ ರೋಗಾಣುಗಳ ಒಂದು ಪ್ರಮಾಣ ಬಹಳ ಕಡಿಮೆ ಆಗಿರುತ್ತೆ. ಹಾಗಾಗಿ ಬೆಳೆಗಳ ಒಂದು ಸಕ್ಸಸ್ ರೇಟ್ ತುಂಬ ಚೆನ್ನಾಗಿ ಬರುತ್ತೆ.